ಆಸ್ತಿ, ಅಂತಸ್ತು, ಸಂಪತ್ತಿಗಿಂತ ಆರೋಗ್ಯ ತುಂಬಾ ಬೆಲೆ ಬಾಳುವಂಥದ್ದು: ಘನಬಸವ ಅಮರೇಶ್ವರ ಶಿವಾಚಾರ್ಯ ಸ್ವಾಮೀಜಿ. ಸೊರಬ: ಆರೋಗ್ಯ ಇಲ್ಲದೆ ಹೋದರೆ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಆರೋಗ್ಯವೇ ನಿಜವಾದ ಭಾಗ್ಯ ಎಂದು ಜಡೆ ಹಿರೇಮಠ ಸೊರಬ ಕಾನಕೇರಿ ಮಠದ ಘನಬಸವ ಅಮರೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಭಾನುವಾರ ರಾತ್ರಿ ಪಟ್ಟಣದ ಕಾನುಕೇರಿ ಮಠದಲ್ಲಿ ಹಮ್ಮಿಕೊಂಡಿದ್ದ ಯೋಗ ಶಿಬಿರದ ಸಮಾರೋಪ ಸಮಾರಂಭದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಉದ್ಯಮಿ ಹಾಗೂ ಸಮಾಜ ಸೇವಕ ನಾಗರಾಜ್ ಗುತ್ತಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಟವನ್ ವೀರಶೈವ ಸಮಾಜದ ಅಧ್ಯಕ್ಷ ಎಚ್ ಮಲ್ಲಿಕಾರ್ಜುನಪ್ಪ ಅಧ್ಯಕ್ಷತೆ ವಹಿಸಿದ್ರು. ಯೋಗಗುರು ಪಾಂಡುರಂಗ, ನಾಗರಾಜ್ ಗುತ್ತಿ, ಡಾಕ್ಟರ್ ಅಮೋಘ್, ಚಂದ್ರಶೇಖರ್ ನಿಜಗುಣ್, ಲಿಂಗರಾಜ್ ಧೂಪದ್ಮಠ್, ಸವಿತಾ ನಾಗರಾಜ್ ಗುತ್ತಿ ಮತ್ತಿತರರು ಇದ್ದರು. ಅಕ್ಷತಾ ಸ್ವಾಗತಿಸಿ, ರೇವತಿ ಪುಷ್ಪ ಪ್ರಾರ್ಥಿಸಿ, ಜ್ಯೋತಿ ಶಿವಕುಮಾರ್ ನಿರೂಪಿಸಿದರು. ಕೃಷ್ಣಮೂರ್ತಿ ಗುಡಿಗಾರ್ ವಂದಿಸಿದ್ರು. ವರದಿ ಸಂದೀಪ್ ಯುಎಲ್, ಸೊರಬ.
ಪಶ್ಚಿಮೋತ್ತಾನಾಸನ ಅಂತ ಬರುತ್ತೆ. ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಎರಡೂ ಕಾಲುಗಳ ಪಾದವನ್ನು ಹಿಡ್ಕೊಂಡು ನಿಮ್ಮ ಮೂಗನ್ನ ಅಥವಾ ಹಣೆಯನ್ನ ನಿಮ್ಮ ಮಂಡಿಗೆ ಹಚ್ಚಬೇಕು. ಪಶ್ಚಿಮೋತ್ತಾನಾಸನ ಅಂತೇಳಿ. ಇದು ಬಹಳ ಜನಕ್ಕೆ ಬರೋದಿಲ್ಲ. ಈ ಸಣ್ಣ ಮಕ್ಕಳು ಬಹಳ ಚೆನ್ನಾಗಿ ಮಾಡ್ತಾರೆ, ದೊಡ್ಡವರಿಗೆ ಬರಂಗಿಲ್ಲ. ಹಾಗಂತೇಳಿ ನೀವು ಮಾಡೋದು ಬಿಡಬಾರ್ದು. ಆ ದೊಡ್ಡ ಮಕ್ಕಳು ನೂರು ಪರ್ಸೆಂಟ್ ಮಾಡಿದ್ರೆ, ಆ ಮಂಡಿಗೆ ಹಚ್ಚಿದ್ರೆ, ನೀವು ಅಟ್ಲೀಸ್ಟ್ ಫಿಫ್ಟಿ ಮಾಡಿದ್ರೆ ಸಾಕು, ಅದ್ರ ಫಲ ಸಿಗುತ್ತೆ ನಿಮಗೆ. ಅದು ಸಿಗುತ್ತೆ ಇರ್ಬೋದು, ಸೊಸೆಗೆ ಅತ್ತೆ ಇರ್ಬೋದು, ಅಥವಾ ವ್ಯಾಪಾರಿ ಇರ್ಬೋದು, ವ್ಯಾಪಾರದಲ್ಲಿ ಮಾಡ್ತಕ್ಕಂಥ ನೌಕರನಿಗಿರ್ಬೋದು, ಅಥವಾ ಮಠದಲ್ಲಿ ಸ್ವಾಮಿಗಳಿರ್ಬೋದು, ಸ್ವಾಮಿಗಳ ಶಿಷ್ಯರಿಗಿರ್ಬೋದು. ಅಂದ್ರೆ ಮಾನಸಿಕವಾದ ಹಿಂಸೆಯು ಹಿಂಸೆಯೇ. ಅಹಿಂಸಾ ನಾವು ಪಾಲನೆ ಮಾಡೋಕ್ಕಾಗತ್ತಾ? ಆಗಲ್ಲ, ಕಷ್ಟ ಆಗುತ್ತಲ್ಲ. ಮಾಡ್ಬೋದು, ಪ್ರಯತ್ನವನ್ನ ಮಾಡ್ಬೋದು ನಾವು. ಅದನ್ನೇ ಯೋಗ ಅಂತ ಕರೆಯೋದು. ಪ್ರಯತ್ನವನ್ನ ಮಾಡ್ಬೋದು. ಇವತ್ತು ಒಂದ್ ತಪ್ಪಾಯ್ತಾ, ನಾಳೆ ಒಂದ್ ಮಾಡಬಾರ್ದಪ್ಪ, ಅದನ್ನು ತಿದ್ದಿಕೊಳ್ಳುವ ಪ್ರಯತ್ನವನ್ನ ಮಾಡಬೇಕು. ಸತ್ಯ ಬಸವಣ್ಣರಿದ್ನೇ ಅದು, ಕಳಬೇಡ, ಕೊಲಬೇಡ, ಹುಸಿಯನ್ನು ನುಡಿಯಲು ಬೇಡ, ಸಪ್ತಸೂತ್ರ ಹೇಳಿರ್ತಕ್ಕಂಥ ಇದೇ ಉದ್ದೇಶಕ್ಕಾಗಿ. ಅಹಿಂಸಾ, ಸತ್ಯ, ಅಸ್ಥೇಯ ಅಂದ್ರೆ ನಮ್ಗೆ ಇವತ್ತು ಈಗ ನನ್ನದಲ್ಲದನ್ನ ಮುಟ್ಟದೆ ಇರ್ತಕ್ಕಂಥದ್ದು, ಇದು ನನ್ನದಲ್ಲಪ್ಪ, ಇದು ನನಗೆ ಬೇಡ ಅನ್ನುವಂಥ ಭಾವನೆ ತರ್ತಕ್ಕಂಥದ್ದು. ಅಪರಿಗ್ರಹ, ಇವತ್ತಿಗೆ ಸ ಇವತ್ತಿಗಿಷ್ಟಿತ್ತು, ನಾಳೆ ಇನ್ನಷ್ಟು ಬೇಕು ಅಂತ ಸಂಗ್ರಹ ಮಾಡ್ತಕ್ಕಂಥದ್ದು ಅಪರಿಗ್ರಹ. ಬ್ರಹ್ಮಚರ್ಯ, ಬ್ರಹ್ಮಚರ್ಯ ಅಂತಂದ್ರೆ ಬೇರೆ ಬೇರೆ ಅರ್ಥಗಳಿದಾವೆ ಅದಕ್ಕೆ. ಆದ್ರೆ ಬ್ರಹ್ಮಚರ್ಯ ಅಂದ್ರೆ ವಿರಮಿಸೊಬ್ಬ ಮನೆಯ ಶಾಂತಿಯಲಿ ವರಯೋಗ ಸೂತ್ರವಿದೋ ಮಂಕುತಿಮ್ಮ, ವರಯೋಗ ಸೂತ್ರವಿದೋ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ನಾವೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೋಣೆ ಮಾಡ್ಕೋಬೇಕಂತೆ.
ಇದು ಸರಳವಾದ ಯೋಗ. ಯಾರ್ದು? ಸ್ಥಿರಂ ಸುಖಂ ಆಸನಂ ಯೋಗ ಕರ್ಮಸು ಕೌಶ. ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ, ಹೊರಕೋಣೆಯಲ್ಲಿ ಲೋಗರಾಟಗಳ ನಾಡು. ಈ ಹೊರಗಿನ ಪ್ರಪಂಚಪ, ಗಂಡ ಹೆಂಡತಿ ಮಕ್ಕಳು ಗುರು ಶಿಷ್ಯರು ಬಂಗಾರ ಬೆಳ್ಳಿ ಈ ಎಲ್ಲ ಹೊರಗಡೆ ಇದು. ಹೊರ.
ಶಕ್ತಿಯಾಗಿರುವಂತಹ ಆತ್ಮನಲ್ಲಿ ಮನಸ್ಸು ಬುದ್ಧಿ ಇದೆ. ಮನಸ್ಸು ಬುದ್ಧಿಯನ್ನ ನಾವು ಏಕಾಗ್ರ ಮಾಡಿದಾಗ ಯಾವ ಸಾಧನೆಯನ್ನು ಕೂಡ ನಾವು ಮಾಡ್ಬೋದು. ಮತ್ತೆ ಇನ್ನೊಂದು, ನಾನು ನಮ್ಮ ಅಕ್ಕಂದಿರಿದ್ದೀರಿ ಅಣ್ಣಂದಿರಿ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ ಕೂಡ, ನೀವು ಮಕ್ಕಳನ್ನ ಕರ್ಕೊಂಡು ಬರ್ರಿ. ಯೋಗಾಸನ ಐದೂವರೆ ಅಂದ್ರೆ ಮಕ್ಕಳು ಬರ್ತಾರೆ. ಎಷ್ಟು ಜನ ಮಕ್ಕಳು ಬರ್ತಾ ಇದ್ರು ನಂಗೆ ಗೊತ್ತಿಲ್ಲ. ಮಕ್ಕಳಿಗೆ ಪ್ರೇರಣೆ ಮಾಡಿ ನಿಮ್ ಜೊತೆಗೆ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಖಂಡಿತವಾಗ್ಲೂ ಕೂಡ ಸಮಾಜ ಆ, ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ನಿಮ್ಮ ಮಾರ್ಗದರ್ಶನದಲ್ಲಿ. ಯಾರು ಕೂಡ ಹೇಳಿದ್ದನ್ನ ಯಾರು ಮಾಡಲ್ಲ, ಮಾಡಿದ್ದನ್ನ ಮಾಡ್ತಾರೆ. ಮನಸ್ಸಿದ್ದಲ್ಲಿ ಮಾರ್ಗ. ಅದಕ್ಕೆ ಇದೆಲ್ಲ ಒಂದು ಕಾರ್ಯಕ್ರಮವನ್ನ ಇಡೀ ಆ, ಒಂದು ಸಮಾಜಕ್ಕೆ ಅದ್ಭುತವಾಗಿ ಅಥವಾ ಸಂದೇಶವನ್ನ ತಲುಪಿಸೋದಕ್ಕೆ ಪ್ರತಿ ಸಲ ನಮ್ಮ ಮಾಧ್ಯಮ ಮಿತ್ರರು ಎಷ್ಟು ಕಷ್ಟಪಡ್ತಾರೆ. ಅವರು ಎಷ್ಟೇ ಹೊರೆ ಇರಬಾರ್ದು, ಅಣ್ಣಂದಿರು ಕೂಡ ಸಹಕಾರ ಮಾಡ್ತಾ ಮಕ್ಕಳನ್ನ ಆ, ಮುಂದಿನ ಶಿಬಿರದಲ್ಲಾದ್ರೂ ಕೂಡ ಮಕ್ಕಳನ್ನ ಪ್ರೇರಣೆ ಮಾಡಬೇಕು. ಎಷ್ಟೆಷ್ಟು ಮಕ್ಕಳಿಗೆ ಏನ್ ಬೇಕಾದ್ರೂ ಮಾಡ್ಬೋದು. ಮಕ್ಕಳಿದ್ದಾಗ ಒಂದು ಮಾತು ಹೇಳ್ತೇನೆ, ಕಾಯಿಲೆ ಬಂದಾಗ ನೀರ್ ಕುಡೀರಿ, ಡಾಕ್ಟರ್ ಹೇಳ್ತಾರೆ, ತುಂಬಾ ನೀರ್ ಕುಡೀರಿ, ಯೋಗಾಸನ ಮಾಡ್ರಿ, ಪ್ರಾಣಾಯಾಮ ಮಾಡ್ರಿ, ಸಾಧ್ಯ ಇಲ್ಲ. ಯಾವಾಗ ನಾವು ಒಂದ್ ಮಾತು ಹೇಳ್ತೇವೆ, ಬಹುಕಾಲಕ ಅಭ್ಯಾಸ, ಬಹಳ ಕಾಲದ ಅಭ್ಯಾಸ ಬೇಕು ಎಲ್ಲದಕ್ಕೂ ಕೂಡ. ಅಭ್ಯಾಸದಿಂದ ಭಗವದ್ಗೀತೆಯಲ್ಲೂ ಹೇಳಲಾಗ್ತದೆ, ಅಭ್ಯಾಸದಿಂದನೇ ಲಭ್ಯ ಆಗ್ತದೆ ಅಂತ. ಅರ್ಜುನನಿಗೆ ಶ್ರೀಕೃಷ್ಣ.
ವಿಚಾರ ಮಾಡಿದಾಗ, ಇಲ್ಲ ಸರ್, ನೀವು ಮಾಡಬೇಕು, ನಮಗೆ ಯಾವ ಥರದಲ್ಲಿ ನಮ್ಗೆ ಒಂದು ಮಾರ್ಗದರ್ಶನ ಕೊಡ್ರಿ ಅಂದಾಗ ಅವರು, ಇಲ್ಲ ನಮ್ದೊಂದು ಶಿಬಿರ, ಒಂದು ಕ್ಯಾಂಪ್ ಇದೆ ನಮ್ಮ ಒಂದು ಆ, ಇದು ಅವರ ಆಸ್ಪತ್ರೆಯಿಂದ ಅಂತ ಹೇಳಿದಾಗ, ಆ, ಕೊನೆಗೆ ಆ ಸ್ಕೀಮಲ್ಲಿ ನಾವು ಕೇಳಿದ್ವಿ, ಮಾಡೋಣ ಸರ್ ಹಿಂಗೆ ಅಂದಾಗ, ಕೊನೆಗೆ ಇಲ್ಲ, ಈ ಸಲ ನಮ್ದು ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿದೆ, ನಿಮ್ಗೆ ಬೇರೆ ಒಂದು ಒಳ್ಳೆ ಟೀಚರ್ ಕೊಡ್ತೀನಿ ಅಂದ್ರು. ಅವರೊಂದು ಮಾರ್ಗದರ್ಶನದಲ್ಲಿ ಒಳ್ಳೆ ನಮ್ಮ ಪಾಂಡುರಂಗ ಸರ್ ಸಿಕ್ಕರು. ಅವರಿಂದ ಒಂದು ಈ ಕಾರ್ಯಕ್ರಮ ಮಾಡಿದ್ವಿ. ಬಹಳ ಯಶಸ್ವಿಯಾಗಿ ನಾವು ಚೆನ್ನಾಗಿ ಕಾರ್ಯಕ್ರಮ ಸಕ್ಸಸ್ ಮಾಡಿದ್ವಿ. ಅದು ಎಲ್ಲದಕ್ಕೂ ಮುಖ್ಯ ಕಾರಣ ಅಂತಂದ್ರೆ, ನಮ್ಮ ಒಂದು ಈ ಸೊರಬದಲ್ಲಿ ಏನಾದ್ರೂ ಒಂದು ನಾವು ಸಾಮಾಜಿಕ ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ನಾವು ಮೊದಲು ಮೊದಲಾಗಿ ಅಮರೇಶ್ವರ ಆಚಾರ್ಯ ನಾವು ನೆನ್ಸ್ಕೋಬೇಕು. ಯಾಕೆಂತಂದ್ರೆ ಅವರು ಪ್ರತಿಯೊಂದು ಸ- ಕ- ಮನೆ ಮನೆಗಳಲ್ಲಿ ವಚನ ಅಂತ ಹೇಳಿ, ಮನೆ ಮನೆಗಳಲ್ಲಿ ಪೂಜಾ ಜಾಗೃತಿ ಅಂತ ಹೇಳಿ, ಧಾರ್ಮಿಕ ಜಾಗೃತಿ ಅಂತ ಹೇಳಿ ಇಲ್ಲಿ ಸೊರಬದಲ್ಲಿ ಎಲ್ಲ ಸುತ್ತಮುತ್ತ ಓಡಾಡಿದ್ದಾರೆ ಮನೆ ಮನೆಗಳಿಗೆ. ಅದೇ ತರದಲ್ಲಿ ಅವರೊಂದು ಸತತ ಪ್ರಯತ್ನ, ಪ್ರತಿ ಅಮಾವಾಸ್ಯೆಗೆ ಅವರು ಇಲ್ಲಿ ಕಾರ್ಯಕ್ರಮದಲ್ಲಿ ಬಂದು ಶಿವಾನುಭವ ನಡೆಸಿ ಸುಮಾರು ಒಂದು ಒಂದು ನೂರೈವತ್ತರಿಂದ ಇನ್ನೂರು ಜನಕ್ಕೆ ಒಂದು ದಾಸೋಹ ಎಲ್ಲ ನಡೆದಿದೆ. ಜ್ಞಾನ ದಾಸೋಹ ಇರ್ಬೋದು, ಅನ್ನ ದಾಸೋಹ ನಡೀತಾ ಇತ್ತು. ಅದೇ ತರದಲ್ಲಿ ಅವರ ಒಂದು ಅವರು ಇಲ್ಲ, ಸಾಮಾಜಿಕವಾದಂತ ಯಾವ್ದಾದ್ರು ಕಾರ್ಯಕ್ರಮ ನೀವು ಮಾಡ್ರಿ ಅಂತ ಹೇಳಿ. ಆ ನಾವು ಮಾಡಿದ್ವಿ. ಅದೇ ಥರದಲ್ಲಿ ಈಗ ಯೋಗ ಶಿಬಿರ ಅಂತ ಮಾಡಿ ಬಹಳ ಯಶಸ್ವಿ ಆಯಿತು ಅಂತೇಳಿ. ಅದೇ ಥರದಲ್ಲಿ ನಮ್ಮ ಮೌನ ತಪಸ್ವಿಗಳು ಮನೆ ಶಿಕಾರಿಪುರ ಬಂದಾಗ ನಾವು ಒಂದು ಭೇಟಿ ಮಾಡ್ಲಿಕ್ಕೆ ಹೋಗಿದ್ವಿ. ಅವ್ರಿಗೆ ಬರೀ ಇಷ್ಟು ಎಲ್ಲ ಕಾರ್ಯಕ್ರಮ ಆಗಿದ್ದ ವಿಷಯ ಹೇಳಿದಾಗ ಅವ್ರು ಬಹಳ ಖುಷಿ ಪಟ್ರು. ಸ್ವರೂಪದಲ್ಲಿ ಇಂಥ ಒಂದು ಅಂದ್ರೆ ಇಲ್ಲಿ ಯಾರೋ ಒಂದು ಏನೂ ಇಲ್ಲ, ಒಂಥರ ಇಲ್ಲಿ ಹಾಳಾಗಿತ್ತು ಜಾಗ, ಅಂತ ಒಂದು ಜಾಗದಲ್ಲಿ ನೀವು ಸೊರಬದ ಜನತೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಬಹಳ ಖುಷಿ ಆಯ್ತು ಅಂತ ಹೇಳಿ ಒಂದು ಅವ್ರು ಏನ್ ಹೇಳಿದಾರಲ್ಲ, ನಮಗೆ ಅವಾಗ ನಮ್ಗೆ ಸಮಾಧಾನ ಆಯ್ತು. ಅಂದ್ರೆ ನಾವು ಮಾಡ್ತಾ ಇರೋದು ಒಳ್ಳೆ ಒಂದು ಎಲ್ಲೋ ಒಂದು ಆ, ಪುಣ್ಯ ಕೆಲಸ ಮಾಡ್ತಾ ಇದೀವಿ ಅಂತ ಅವರ ಅವರ ಒಂದು ಪ್ರೇರಣೆ ಮೇರೆಗೆ ನಾವು ವಿವಿಧ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇನ್ನೂ ಬಹಳ ಥರದ ಕಾರ್ಯಕ್ರಮ ಸಾಮಾಜಿಕ ಮಾಡ್ಬೇಕಂತ ಮಾಡಿದ್ವಿ. ಪುಟ್ಟ ಹಿಂದಕ್ಕೆ ಬರ, ಸ್ವಲ್ಪ ಹಿಂದೆ ಬಾ.